ಹೇಳಿ
ಅಪ್ಪಾಜಿ, ನೀವು ಹೇಳಿದ್ದೆಲ್ಲ ಮಾತು ಸತ್ಯ.
ಒಂದು ಒಂದು ವಿಚಾರದಲ್ಲಿ ಯಾರು ಫೋನ್ ಅದು ಆಫ್ ಮಾಡಿ
ನೀವೇನೇನು ಹೇಳಿದ್ರಿ, ನಿಮ್ಮ ನಿಮ್ಮ ವ್ಯಾಖ್ಯೆಗಳು ಏನಿದ್ವು ಅವು ಸತ್ಯವಾಗಿ ನಮಗೆ ಒಂದು ಇದು ಆಗಿಬಿಟ್ಟಾವು.
ಹತ್ರ ಬನ್ನಿ. ಹಾಂ,
ಒಂದನೇದು ಏನಪ್ಪ ಅಂತಂದ್ರೆ ನನ್ನ ಮಗಳದು ಹಾಂ ಇದನ್ನು ಬೇಡ, ನೀವು ಅದರಿಂದ ಸ್ವಲ್ಪ ಸ್ವಲ್ಪ ಅವಾಯ್ಡ್ ಮಾಡಿಬಿಡ್ರಿ ಅಂದ್ಗಳು ಅದನ್ನು ನೀವು ಹೇಳ್ದಂಗೆ ಬಿಟ್ಬಿಟ್ಟಿವಿ.
ಏನಾಯಿತು? ಹಾಂ, ಹ್ಞೂ
ಸೆಕೆಂಡ್, ಒಳ್ಳೆ ಸಂಬಂಧ ಬರ್ತದೆ ಅಂತ ಹೇಳಿದ್ರಿ, ಸರ್ಕಾರಿ ಉದ್ಯೋಗಸ್ಥ ಸಿಗ್ತಾನಂತ ಹೇಳಿದ್ರಿ.
ಹ್ಞೂ
ಅದು ಸತ್ಯವಾಗಿ ಅದು ನಿಮ್ಮ ವ್ರತ ಪಾಲನೆ ಮಾಡೋದ್ರೊಳಗೆ ಅದು ಕೆಲಸ ಆಗಿಬಿಡ್ತು.
ಹ್ಞೂ ಸರಿ, ಮದುವೆನೇ ಆಯಿತು,
ಮದುವೆನೂ ಆಗಿ ಹೋತು, ಮದುವೆನೂ ಆಯಿತು. ಮದುವೆಯಾಗಿ ಮಗಳು ಗಂಡನ ಮನೆಗೆ ಹೋದ್ಲು, ಸುಖವಾಗಿದ್ದಾಳೆ. ಹಾಂ, ಈಗ ನೀವು ಈ ಪಾದ ನಮ್ಮ ಮನೆಗೆ ಹಾಕಿದ್ರಿ, ಹಳೆಯ ಅಮರನಾಥ್ ಯಾತ್ರೆ ಹೊಂಟಾನ.
ಸುಖವಾಗಿದ್ದಾರೆ. ಹ್ಞೂ
ಹಾಂ, ಡೆಲ್ಲಿ ಸಮೀಪ ಅದಾನ್ರಿ, ಕಾಶ್ಮೀರದ ಅದು ಅಮರನಾಥ್ ಯಾತ್ರೆ ಹೊಂಟಾನ.
ಅಂದರೆ ಅಂದರೆ ನಾವು ನಿಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ಇವಾಗ ಅಮರ್ನಾಥ್ಗೆ ಹೋಗ್ತಾ ಇದ್ದಾರೆ.
ಹಾಂ, ಹೋಗ್ತಾನೆ.
ಯಾರು? ಹಳಿಯ.
ಹಾಂ, ಅಳಿಯ ನೀವು ಗುರೂಜಿ ಮನೆಗೆ ಬಂದರು, ಅಳಿಯ ಅಮರನಾಥ್ ಯಾತ್ರೆ ಹೊಂಟ.
ಹ್ಞೂ ಅಮರ್ನಾಥ್ಗೆ ಹೋಗ್ತಾ ಇದ್ದಾರೆ. ಹ್ಞೂ
ಎರಡನೇದು ಏನಪ್ಪ, ನನ್ನ ಮಗಂದು ನಾನು ಎಲ್ಲ ದುಡ್ಡೆಲ್ಲ ರೆಡಿ ಮಾಡಿ ಏನಾರು ಮಾಡಿ ಅವನ್ನ ಬಿ ಎಡ್ ಸೆಲೆಕ್ಷನ್ ಮಾಡಿಸ್ಬೇಕಂತ ಗೌರ್ಮೆಂಟ್ ಕೋಟಾದಾಗ ಅವ್ನ್ದು ಆಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅದು ಮೂರು ಲಕ್ಷ ರೂಪಾಯಿ ಡೊನೇಷನ್ ಹೇಳಿದರು, ಒಪ್ಕೊಂಬಂದಿದ್ದೆ ನಾನು.
ಮೂರು ಲಕ್ಷ ಡೊನೇಷನ್.
ತ್ರೀ ತ್ರೀ ಫಿಫ್ಟಿ ತನಕ ಹೇಳಿದರು, ಮೂರಕ್ಕೆ ಬಂದು ನಿಂತಿತ್ತು.
ಹ್ಞೂ ಹ್ಞೂ
ನಾಳೆ ನಾಡ್ದು ದುಡ್ಡು ಕಟ್ಟಬೇಕನ್ನೋಟಿಗೆ ರಾತ್ರಿ ಫೈನಲ್ ಲಿಸ್ಟ್ ಬಂತು.
ಹ್ಞೂ ಹ್ಞೂ ಹ್ಞೂ
ನಾಲ್ಕನೇ ಲಿಸ್ಟ್ನೊಳಗೆ ರಾತ್ರಿ ಆಯಿತು. ಮುಂಜಾನೆ ಹೋಗಿ ಹತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಫೀ ತೊಗೊಂಡು ಅಡ್ಮಿಷನ್ ಮಾಡ್ತೀನಿ. ಇದು ಸತ್ಯವಾಗಿ ಇದು ಆಕಿನ ಮದುವೆಯಾಗಿ ಎಂಟರಿಂದ ಹದಿನೈದು ದಿನ ಗತಿಸಿದ್ದಿಲ್ಲ, ಈ ಪವಾಡ ಆಗಿಬಿಡ್ತು,
ಹ್ಞೂ ಹಾಂ ಹಾಂ ಹದಿನೈದು ದಿನದಲ್ಲಿ ಮತ್ತೆ ಒಂದು ಪವಾಡ ಆಯಿತು ನೋಡಿ.
ಹಾಗೇ ಬಿಡ್ತು. ಇದು ಸತ್ಯವಾಯ್ತತ್ರಿ.
ಇವರು ಹ್ಞೂ ಹ್ಞೂ ಹ್ಞೂ
ಮತ್ತಿದು ಇದು ಏನಿಲ್ಲ, ಅದು ನಮ್ಮ ಆತ್ಮದೊಳಗೆ ನಾವು ಏನು ಅಂದ್ಕೊಂಡಿದ್ದೀವಿ ಅದು ನೀವು ಮಾ ನಿಮ್ದು ಇದ್ರ ಪ್ರಕಾರ ಹಾಗೇ ಬಿಡ್ತದ.
ಹ್ಞೂ ನನ್ನಿಂದ ಆಯ್ತು ಅಂತ ಅನ್ಬಾರ್ದು, ನನ್ನಿಂದ ಏನೂ ಇಲ್ಲ ಇಲ್ಲಿ, ಎಲ್ಲ ರಾಯರಿಂದೆ.
ಇಲ್ಲ, ರಾಯರ ರಾಯರ ಅನುಗ್ರಹ.
ನಾನು ನಿಮ್ಮ ಹಾಗೆ ಮನುಷ್ಯ ಇಲ್ಲಿ. ನೋಡಿ, ಒಂದು ವಿಚಾರದಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರೆ, ಇವರು ಮಗಳು ನೇತ್ರ, ಆ ತಾಯಿಯವರಿಗೆ ಹೇಳಿದ್ರು, ಒಂದು ಮದುವೆ ವಿಚಾರದಲ್ಲಿ ಹೇಳಿದ್ದೆ, ಅತಿ ಶೀಘ್ರದಲ್ಲೇ ನಿಮಗೆ ಅನುಗ್ರಹ ಆಗುತ್ತಮ್ಮ.
ನೀ
ಅಂದರೆ ಗ ಒಂದು ಸಂಬಂಧ ಬಂದಿತ್ತು, ಅವರು ಡಾಕ್ಟ್ರು ಇದ್ದರು. ನಾನು ಡಾಕ್ಟ್ರ್ ಇದ್ದಂತ ಬೇಡಮ್ಮ, ಇವ್ರಿಗೆ ಇವ್ರಿಗೆ ಮದುವೆ ಆಯಿತು ಅಂದರೆ ನಿಮಗೆ ಅವ್ರಿಗೆ ಸೆಟ್ ಆಗ್ತಾ ಇಲ್ಲ. ಯಾಕಂದರೆ ಮದುವೆ ಆದಂಥ ಸಂದರ್ಭದಲ್ಲಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಷ್ಟೇ ನಿಮ್ಮದಲ್ಲಿ ತೋರಿಸ್ತಾ ಇದೆ. ಯಾಕಂದರೆ ತಂದೆ ತಾಯಿ ಕನಸು ಕಂಡಿರ್ತಾರೆ, ನನ್ನ ಮೊಮ್ಮಕ್ಕಳು ನೋಡಬೇಕು, ನಮ್ದು ಏನೋ ಒಂದು ಜೀವನದಲ್ಲಿ ಒಂದು ಖುಷಿ ಕಾಣಬೇಕು ಅನ್ನೋದಿರುತ್ತೆ. ಮೂರು ವರ್ಷದಲ್ಲಿ ಅದು ಫೇಲ್ ಆಗಕ್ಕೆ, ಯಾಕಂದರೆ ನೀವು ಕೈ ಮುಗಿತಾ ಇರೋದು, ಪೂಜೆ ಮಾಡ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ. ಆ ಮುಖಾಂತರದಲ್ಲಿ ಈ ಹುಡುಗ ನಿನ್ಗೆ ಸೆಟ್ ಆಗಲ್ಲ, ಡಾಕ್ಟರ್ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ನಾಳೆ ಕಳ್ಕೊಬೇಕು, ಒಂದು ಪಡ್ಕೊಂತೀರಾ ಒಂದು ಕಳ್ಕೊಂತೀರಾ. ಈಗ ಮದುವೆ ಆಗೋದು ಪಡ್ಕೊಂತೀರಾ, ಮತ್ತೆ ಮದುವೆ ಆದ್ಮೇಲೆ ಕಳ್ಕೊಬೇಕಾಗತ್ತೆ. ಆ ವ್ಯಕ್ತಿನ ಬಿಟ್ಬಿಡು, ನಿನಗೆ ಒಂದು ಅತಿ ಶೀಘ್ರದಲ್ಲೇ ಗೌರ್ಮೆಂಟ್ ಆಗಿರೋ ಜಾಬು, ಗೌರ್ಮೆಂಟಲ್ಲಿ ಇರ್ತಕ್ಕಂಥ ಒಂದು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥಲ್ಲಿ ಒಂದು ಅಳಿಯ ಸಿಗ್ತಾನೆ, ಒಂದು ಹುಡುಗ ಸಿಗ್ತಾನಮ್ಮ ಅಂತ ಹೇಳಿದ್ದೆ ಆ ತಾಯಿಗೆ.
ರೈಲ್ವೆ ಉದ್ಯೋಗಿ ಡಿಪಾರ್ಟ್ಮೆಂಟ್
ಅದೇ ಮುಖಾಂತರದಲ್ಲಿ ಒಂದು ಒಳ್ಳೆ ಪೋಸ್ಟಲ್ಲಿ ಇರ್ತಕ್ಕಂಥ ಗೌರ್ಮೆಂಟ್ ಜಾಬ್ ಇರತಕ್ಕಂಥ ಒಂದು ಆ ಪೋಸ್ಟಲ್ಲಿ ಇರ್ತಕ್ಕಂಥವ್ರು ಸಿಕ್ಕರು.
ಒಳ್ಳೆ ಪೋಸ್ಟ್ನಲ್ಲಿ ಇರ್ತಕ್ಕಂಥ ಸೂಪರ್ಡೆಂಟ್ ಪೋಸ್ಟ್ನಲ್ಲಿ ಅದನ್ರಿ ಅಂತ.
ಅದಾದ ಮೇಲೆ ಮತ್ತೆ ಒಂದು
ಆತ ದೇವರಿದ್ದ ದೇವರ ಸಮಾನ ಆತು.
ಹಾ ಹಾ ನೋಡಿ, ಅಳಿಯಣ್ಣ ದೇವರು, ಯಾಕಂದ್ರೆ ಅಷ್ಟು ಆ, ಒಂದು
ಒಳ್ಳೆ ಮನುಷ್ಯ.
ಮದುವೆ ಮದುವೆ ಹಾಂ ಅದನ್ನ ಆದ ತಕ್ಷಣ ಅಪ್ಪಾಜಿ ರಾಯರ ದರ್ಶನ ಮಾಡಿಸ್ಕೊಂಡ್ ಬಂದೀನಿ ರೀ ಹೋಗಿ.
ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ. ಮಗಳನ್ನ ಅಷ್ಟು ಅದ್ಭುತವಾಗಿ ನೋಡ್ಕೊಂತ ಇದ್ದಾರೆ. ಹ್ಮ್ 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 ಮದುವೆ ಆದ ತಕ್ಷಣನೇ ಮಂತ್ರಾಲಯಕ್ಕೆ
ಮದ್ವೆ ಆದ ಪುನಃ ಪಪ್ಪ ಕರ್ಕೊಂಡು ಹೋಗಿ
ರಾಯರ ದರ್ಶನ
ಹೋಗಿದ್ರಿ
ಹಾ.
ಮಂತ್ರಾಲಯ ಹೋಗಿ ರಾಯರ ದರ್ಶನ ಮಾಡಿಸ್ಕೊಂಡು ಬೃಂದಾವನ ಮುಟ್ಟಿಸ್ಕೊಂಡ ಬನ್ನಿ.
ನೋಡಿ. ಮದ್ವೆ ಮಾಡಿ ಅದಾದ ಮೇಲೆ ಮತ್ತೆ ಬೃಂದಾವನಕ್ಕೆ ಹೋಗಿ ಬಂದಿದ್ದಾರಂತೆ.
ಹಾಂ,
ಅದಾದ ಮೇಲೆ ಮತ್ತೆ ಎಂಟು ದಿನಕ್ಕೆ ಮತ್ತೆ ಒಂದು ಪವಾಡ ಆಯ್ತು. ಏನ್ ಪವಾಡ ಆಯ್ತು?
ನನ್ನ ಡೊನೇಷನ್
ಮೂರುವರೆ ಲಕ್ಷ ದುಡ್ಡನ್ನು ಮಗನಿಗೆ ಅವ್ರಿಗೆ ತೋರಿಸಿ, ಅವ್ರಿಗೆ ಇವ್ರೇನಾ ತೋರಿಸಿ ಅವ್ರನ್ನ.
ಡೊನೇಷನ್
ಮೂರುವರೆ ಲಕ್ಷ ಇವ್ರಿಗೆ ಡೊನೇಷನ್ ರೆಡಿ ಇತ್ತು.
ಡೊನೇಷನ್ ರೆಡಿ ಇತ್ತು ರೀ. ಗೌರ್ಮೆಂಟ್ ಕೋಟಾದಾಗ ಬಿ ಎಡ್ ಸೆಲೆಕ್ಷನ್ ಆಯ್ತು ರೀ.
ಈ ಕಡೆ ತೋರಿಸಿ.
ಅವನು ಕಲೀಲಿಕ್ಕೆ ಬಿ ಎಡ್ ಸೆಲೆಕ್ಷನ್ ಆಯ್ತು.
ಹ್ಮ್ ಮೂರುವರೆ ಲಕ್ಷ ದುಡ್ಡನ್ನು
ಆಗಿ ಬಂದು ಎಷ್ಟು ರೀ, ಹದಿನೈದು ದಿನಾನು ಗತಿಸ್ಲಿಲ್ಲ ರಾಯರ ಬಲ್ಲಿ ಹೋಗಿ ಬಂದು.
ಹ್ಮ್ ಹ್ಮ್
ಮುಂಚೆನೇ ಆಗಿಬಿಡ್ತು. ರಾಯರ ಬಲ್ಲಿ ಹೋಗೋಕ್ಕಿಂತ ಮುಂಚೆದಲ್ಲಿ ಮದುವೆ ಆಗಿ ಎಂಟು ದಿನದ ಆ ಪೂಜಾ ನಿಮ್ದು ಒಂದು ಇದ್ರ ಪ್ರಕಾರ ಏನು ನಡಿಬೇಕಾಗಿದ್ದ ಘಟನೆಗಳು
ನನಗ್ ಪೂಜೆ ಹೇಳ್ಕೊಟ್ಟಿದ್ರಲ್ಲ ಗುರುಜಿ, ಅವಾಗೆ ಅನುಗ್ರಹ ಆಯ್ತು.
ಹಾ
ಎಲ್ಲ ನಡೆದು ಬಿಟ್ಟು ನೋಡ್ರಿ.
ನೋಡಿ ಈ ಕಡೆ ಬನ್ನಿ. ಹತ್ತಿರದಲ್ಲಿ ಆ ಮೂರು ಅಂದ್ರೆ ಮೂರುವರೆ ಲಕ್ಷ ದುಡ್ಡು ಕಟ್ಟಬೇಕನ್ನ ಈ ಕಡೆ ಬನ್ನಿ. ಮೂರುವರೆ ಲಕ್ಷ ದುಡ್ಡು ಕಟ್ಟಬೇಕನ್ನೋ ಒಂದು ಜಾಗದಲ್ಲಿ ಬರೀ ಹತ್ತು ಸಾವಿರ ಕಟ್ಟಿ ಬಂದಿದ್ದಾರಂತೆ ಬರೀ ಎಂಟು ದಿನದಲ್ಲಿ. ಅದಕ್ಕೆ ಹೇಳ್ತಾ ಇರೋದು,
ಭಾರಿ.
ಮಾರ್ನಿಂಗ್ ಹೋಗಿ ಹತ್ತು ಸಾವಿರ ರೂಪಾಯಿ ಸರ್ಕಾರಿ ಫೀ ತುಂಬಿ ಅಡ್ಮಿಷನ್ ಮಾಡಿ ಬನ್ನಿ.
ಹ್ಮ್.
ಭಾವನೆ ಮಾಡಿಬಿಟ್ಟ ಅವನು.
ಅದಕ್ಕೆ ಇವಾಗ್ಲಾದ್ರೂ ನಂಬ್ತೀರಲ್ವಾ?
ಭಾರಿ ಪವಾಡ.
ನಂಬೀವಿ ನಾವು ರಾಯರ್, ನಾವು ನಂಬೀವಿ, ನಾವು
ರಾಯರನ್ನ ನಂಬ್ತೀರಾ?
ನಂಬ್ತೀವಿ.
ನಂಬೀವಿ.
ನಮ್ಮನ್ನ ನಂಬಲಿಲ್ಲ ಅಂದ್ರೂ ಪರವಾಗಿಲ್ಲ,
ನಾ ರಾಯರ್ ನಂಬಿ
ರಾಯರ್.
ರಾಯರನ್ನ ನಂಬಿ.
ನಂಬೀವಿ.
ಸಾಕ್ಷಾತ್ ರಾಯರಲ್ರಿ ನೀವು.
ನೀವ ಅಲ್ರಿ, ಕೂಡ ನೀವ ಬಂದ್ರಿ.
ಹಾ
ಅವರ ಒಂದು ಇದ್ರೊಳಗೆ ನೀವು ಬಂದ್ಬಿಟ್ರಲ್ರಿ ಅವ್ರ ರೂಪದೊಳಗೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಹೆಚ್ಚಿನ ಹಾಂ
ನೀವೇ ರಾಯರೇ ನಮ್ಮ ಪಾಲಿನ.
ಅಯ್ಯೋ, ಎಲ್ಲ ದೊಡ್ಡ ಕೃಪೆ, ಎಲ್ಲ ರಾಯರ ಕೃಪೆ.
ಅದಕ್ಕೆ ಏನೈತಲ್ರಿ, ನಮ್ಮ ಕಷ್ಟ ಪರಿಹಾರ ಮಾಡ್ರಿ ಭಗವಂತ.
ನೋಡಿ ಆ ವ್ಯಕ್ತಿಗೆ ಅವ್ರಿಗೂ ತೋರಿಸಿ, ಅವ್ರಿಗೆ ನೋಡಿ, ಅವ್ರಿಗೆ ಮಗನಿಗೆ ತೊಂಬತ್ತೆರಡು ಎಷ್ಟು ಬರ್ತಂದಿದ್ದು ಸ್ಕೋರು?
ಹಾಂ ರೀ.
ತಮ್ಮ ನಾನು ಹೋಗಿ ಇದಕ್ಕೆ ಹೋಗಿದ್ದೆ ಬೀದರ್ಕ್ಕೆ.
ನೈಂಟಿ ಮ್ಯಾಗ ಆತದ.
ನಾನು ನಮ್ಮ ಮಗ ಹಿಂಗೆ ಎಕ್ಸಾಮ್ ಕೂತಾನ ಗುರೂಜಿ, ಇವತ್ತು ರಿಸಲ್ಟ್ ಬರೋದೈತಿ ಮತ್ತು ಎಷ್ಟು ಪರ್ಸೆಂಟೇಜ್ ಆಗ್ತದೆ ಗುರೂಜಿ, ನನ್ನ ಮಗರೇ ಸ್ವಲ್ಪ ಡಲ್ ಅದಾನ, ಏನು ಪರ್ಸೆಂಟೇಜ್ ಎಷ್ಟು ಆಗ್ತದೆ ಗುರೂಜಿ ಅಂದ್ರೆ ನೈಂಟಿ ಮ್ಯಾಗ ಆಗ್ತದೆ, ನೈಂಟಿ ತೊಂಬತ್ತೆರಡರ ಮ್ಯಾಗ ಆಗ್ತದೆ, ನೀನು ವಿಚಾರ ಮಾಡಕ್ಕೆ ಹೋಗ್ಬೇಡ, ತೊಂಬತ್ತೆರಡು ಅಂತೂ ನೀನು ಕಟ್ಟಿಟ್ಟಿದ್ದು ಬುತ್ತಿ, ನನಗೆ ಒಂದು ಗಂಟೆದಾಗ ನೀ ಫೋನ್ ಮಾಡ್ತಿ ಅಂತ ಹೇಳಿದ್ರು.
ಹಾ.
ಅದು ಆ ಗುರೂಜಿ ಬಲ್ಲಿಂದ ಬಿಟ್ಟು ನಾ ಒಂದು ತಾಸು ಅಂದ್ರೆ ಒಂದು ಐವತ್ತು ಕಿಲೋಮೀಟ್ರ್ ಬಂದಿದ್ದೆ. ಗುರೂಜಿ ಹೇ ಫೋನ್ ಹಚ್ಚಿ ನನ್ನ ಮಗ ಫೋನ್ ಹಚ್ಚದ ನನಗೆ, ಇಲ್ಲ ಐವತ್ತು ತೊಂಬತ್ತೆರಡು ಪರ್ಸೆಂಟೇಜ್ ಆಗ್ಯದ ಪಪ್ಪ. ನಾನು ಹೊಳ್ಳಿ ನಾ ಗುರ್ಜಿಗೆ ಫೋನ್ ಮಾಡಿ ಹೇಳಿದೆ, ಗುರ್ಜಿ ಸಂತೋಷ ಸುದ್ದಿ, ನನ್ನ ಮಗ ನೀವು ಏನು ಹೇಳಿದ್ರೆ ಅಷ್ಟೇ ಪರ್ಸೆಂಟೇಜ್ ಆಗ್ಯದ, ತೊಂಬತ್ತೆರಡು ಅಂದ್ರೆ ತೊಂಬತ್ತೆರಡು ಆಗ್ಯದ. ಇನ್ನೊಬ್ಬನ ಮಗಂದು ಕೇಳಿದೆವು, ಅವನದು ಎಪ್ಪತ್ತರ ಒಳಗೆ ಕೇಳ್ಸಕತ್ತದ, ಅರವತ್ತು ಎಂಟು ಮಾರ್ಕಸ್ ಆಗ್ಯದ, ಎಪ್ಪತ್ತರ ಒಳಗೆ ಆಗ್ಯದ, ಅವ್ರು ಎಪ್ಪತ್ತರ ಒಳಗೆ ಕಾಣ್ಸಕತ್ತಾರ ನನಗೆ.
ಐತಲ್ರಿ
ನಿನ್ನ ಮಗ ಎರಡನೇದವ ಅಷ್ಟು ಇದು ಇಲ್ಲ ಅಂತಂದ. ನನ್ನ ಮಗನಿಗೆ ನಾ ಕೇಳಿದೆ ಎಕ್ಸಾಮ್ ಬರೋದಕ್ಕೆ, ಏನಪ್ಪ ಎಕ್ಸಾಮ್ ಹೆಂಗಾಯ್ತು, ಒಂದು ವಿಷಯ ಹೋಗ್ತದೆಪ್ಪ, ನಂದು ಹಿಂದಿ ನಾನು ಸ್ವಲ್ಪ ಡಲ್ ಇದ್ದೀನಿ, ಹಿಂದಿ ಹೋಗ್ಬೋದು ಅಂತ ಎಕ್ಸಾಮ್ ಮುಗಿಸಿದ ಬಳಿಕ ಲಾಸ್ಟಿಗೆ ನನ್ನ ಮಗ ಅಂದ. ಅಂದ ಬಳಿಕ ನಾ ಹಿಂದೆಗಡೆ ಏನು ಮಾಡಿದೆ, ಮತ್ತು ನಾ ಗುರ್ಜಿಗೆ ಪ್ರಶ್ನೆ ಮಾಡ್ದೆ, ಗುರ್ಜಿಯವ್ರ ನಮ್ಮ ಮಗನಿಗೆ ನೀವು ಹೇಳಿದ್ರಿ, ನೀವು ಹೇಳಿದ್ದಕ್ಕೆ ನನಗೆ ಪವಾಡ ಆಯಿತು, ನನ್ನ ಮಗ ಹಿಂದಿ ಫೇಲ್ ಆಗ್ತೀನಿ ಅಂದಿದ್ದ, ಪಾಸ್ ಆಗ್ಯಾನ, ಎರಡು ಹುಡುಗರು ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾವ, ಮತ್ತು ಮುಂದೆ ಹೆಂಗೆ ಅಂತಂದ್ರೆ ಇಲ್ಲ ಚಲೋ ಆಗ್ತದೆ ಹೇಳಿ ಅದ್ರ ಪ್ರಕಾರ ಹೊಂಟೇವು, ನಮ್ಮ ಪವಾಡ ಆಗ್ಯದ.
ಇನ್ನೊಬ್ಬ ಹುಡುಗಂದ ಏನಾಗಿತ್ತು? ಇನ್ನೊಬ್ಬ ಹುಡುಗಂದ ಏನಾಯ್ತು? ಹುಷಾರಿದ್ದಿದ್ದಿರಲ್ಲ.
ಹಾಂ, ನನ್ನ ಮಗ ಇನ್ನೊಬ್ಬ ಮೂರು ಮಂದಿ ಮಕ್ಕಳು. ನಾನು ಒಬ್ಬ ಮಗನಿಗೆ ಮಂತ್ಲಿ ಇಲ್ಲಿ ಸೈನಿಕ್ ಸ್ಕೂಲ್ ಅಪೋಸಿಟ್ ನ್ಯಾಮಗೊಂಡ ಡಾಕ್ಟ್ರ್ ಬಳಿ ಮಂತ್ಲಿ ತಿಂಗಳ ತಿಂಗಳ ಎರಡು ತಿಂಗಳಿಗೊಮ್ಮೆ ಹಿಂಗೆ ತೋರಿಸಿದ್ದೆ. ತಿಂಗಳ ಆರು ಸಾವಿರ ರೂಪಾಯಿ ಅವ್ನಿಗೆ ಖರ್ಚಿತ್ತು. ಬರೋಬ್ಬರಿ ಅಲರ್ಜಿ ಇತ್ತು ಅವ್ನಿಗೆ, ಅಸ್ಮಾ ಇತ್ತು, ತೇಗ್ತಿದ್ದ, ದಮ್ತಿದ್ದ, ಹಿಂಗೆ ತೆಳ್ಳಗಿದ್ದ.
ಬರೋಬ್ಬರಿ ಹನ್ನೆರಡು ವರ್ಷದ ಹುಡುಗ.
ಪರಿಹಾರ ಆತ್ರಿ.
ಆ ಪಾರಗೆ ಏನದ ಗುರುಜಿಯವ್ರು ಹೇಳಿದ್ರು, ಇಲ್ಲ ನೀವು ಒಂಬತ್ತು ವಾರ ಶನಿ ದೇವ್ರಿಗೆ ಹೋಗಿ ಒಂದು ಎಲೆ, ಒಂದು ಅಡಿಕೆ, ಒಂದು ಲವಂಗ ತೊಗೊಂಡು ಹೋರಿ. ಹೋದ್ರೆ ಶನಿ ದೇವ್ರಿಗೆ ಹೋಗಿ ನೀವು ದಿನ ಪ್ರತಿ ಶನಿವಾರಕ್ಕೊಮ್ಮೆ ಸ ಮುಂಜಾನೆ ಯಾರಿಗೂ ಕೂಡ ಮಾತಾಡ್ಲಾರ ನೀವು ಶನಿ ದೇವ್ರಿಗೆ ಹೋರಿ. ಶನಿ ದೇವ್ರಿಗೆ ಹೋಗಿ ಇಟ್ಟು ಏನದ ಬ ಅಲ್ಲಿ ಮಾತಾಡ್ಲಾರಿ ವಾಪಸ್ ಬರ್ರಿ, ಯಾರು ಕೂಡ ಮಾತಾಡಬೇಡ್ರಿ. ಹೋಗುವಾಗ ಬರೋ ಮುಂದೆ ಮಾತಾಡೋದು ನಡೀತದ ಅಂತಂದ್ರು. ಆ ಪ್ರಕಾರ ಹಾಂ ಆವಾಗ ಅನುಗ್ರಹ ಆಗ್ಯದ.
ಅಲ್ಲ, ಅದೊಂದು ಆಯ್ತಾ, ಅನುಗ್ರಹ ಆಯ್ತಾ ಒಟ್ಟಿನಲ್ಲಿ?
ಭಾರಿ ಫಸ್ಟ್ ಕ್ಲಾಸ್ ಹುಡುಗ ಏನದ ಹಾಂ ಫುಲ್ ಪವಾಡ ಇದೆ.
ನಿಮ್ಮ ಮೂರ ಪವಾಡ ಆಯ್ತಾ?
ನಮ್ಮ ಊರಾಗ ಎಲ್ಲ ಜನರಿಗೆ ಮನೆ ಗುರ್ಜಿ ಕರ್ಸಿದೇವು ನಾವು ಪವಾಡ ಆಗಾನ ಬಂದು ನೀವು ಹೋಳ್ಗೆ ಊಟ ಅಂದಿರಿ ಗುರ್ಜಿ, ನಾವು ಪವಾಡ ಆಗ್ಯದ, ತಾವು ಬಂದು ನೀವು ಎಷ್ಟೇ ಸ್ವೀಕರಿಸ್ಬೇಕ್ರಿ, ನಿಮ್ಮ ಹೋಳ್ಗೆ ನಿಮ್ಗೆ ಊಟ ಮಾಡಿಸ್ತೇವೆ ಅಂದರು. ಬಂದು ಎರಡು ಹೋಳ್ಗೆ ಊಟ ಮಾಡಿದ್ರು ಗುರ್ಜಿ.
ಆಯ್ತು, ಒಳ್ಳೇದಾಗಲಿ. ಅದೇ ಮುಖಾಂತರದಲ್ಲಿ ನಿಮಗೂ ಪವಾಡ ಆಯ್ತಾ ಸ್ವಾಮಿ?
ಆಯ್ತಲ್ರಿ, ಅದ್ಭುತ ಇವೆಲ್ಲ ಆಗಿದ್ದು ನಮ್ಮ ಎರಡು. ಇದು ಒಂದು ನಾನು ಪರಿಹಾರ ಆಗಿಬಿಟ್ರೆ ಸಾಕು ನೋಡ್ರಿ ಅಪ್ಪಾಜಿ
ಹ್ಞೂ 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 ಆಗುತ್ತೆ, ಅತಿ ಶೀಘ್ರದಲ್ಲೇ ಇನ್ನೊಂದು ಪವಾಡ ಆಗುತ್ತೆ.
ಅಂತಂತೇಳಿ.
ಅದಾದ ಮೇಲೆ ಇವಾಗ ಮೂರುವರೆ ಲಕ್ಷ ದುಡ್ಡು ಕಟ್ಟಬೇಕು ಆಗೋ ಜಾಗದಲ್ಲಿ ಬರೀ ಹತ್ತು ಸಾವಿರ ಕಟ್ಟಿದ್ದೀರಾ, ಅದು ಒಂದು.
ಅದು ಹತ್ತು ಸಾವಿರ ಅಂದ್ರೆ ಮೂರು ಎರಡು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಕಟ್ಟಬೇಕು, ನೀವು ಒಮ್ಮಲಿಗೆ ಕಟ್ಟಬೇಡ್ರಿ, ಹತ್ತು ಹತ್ತು ಸಾವಿರ ಕೊಡ ಅಂತ ಹೇಳಿದ್ರಿ ಅಷ್ಟೇ.
ಹ್ಞೂ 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 ಆಯಿತು
ಹತ್ತು ಹತ್ತು ಸಾವಿರ ಒಮ್ಮಲಿಗೆ ಕಟ್ಟೋದು ಬೇಡ.
ಒಟ್ಟು ದೇವ್ರದ ಅನುಗ್ರಹನೇ ಅನ್ಬೇಕಲ್ರಿ.
ಹಾಂ, ಪವಾಡ.
ನೋಡಿ, ಆ ಇದರಲ್ಲಿ ಸಿಕ್ಕಿರೋದು ನೀವೇನಪ್ಪ ಸ್ವಾಮಿ? ನೌಕರಿ ಇದ್ರದ್ದೇ ಗೌರ್ಮೆಂಟ್ ಜಾಬ್ ಸಿಕ್ಕಿರೋದು
ಇಲ್ಲೇ ಬಿಜಾಪುರದಲ್ಲಿ ಸಿಕ್ತ್ರಿ ಸೀಟ್ ಆತಗ, ಮತ್ತೆ ಎಲ್ಲಿ ಇಲ್ಲ.
ಬಿಜಾಪುರದಲ್ಲೇ ಸಿಕ್ತು. ಬಿಜಾಪುರದಲ್ಲಿ. ಒಳ್ಳೇದಾಗ್ಲಿ ತಾಯಿ. ಅದೇ ರೀತಿಯಾಗಿ ಆ, ಅಮ್ಮ ತಾಯಿ ನೀವೇಲಮ್ಮ?
ಹ್ಞೂ ಗುರುಜಿ, ನನ್ನ ಮದುವೆ ವಿಷಯದೊಳಗೆ ಹೇಳಿದ್ರಿ ಗುರುಜಿ.
ಹ್ಞೂ ಬಾರಮ್ಮ, ಒಳ್ಳೇದಾಗ್ಲಿ. ಈ ಕಡೆ ಬಾರಮ್ಮ. ಏನು ಹೇಳಿದ್ನಮ್ಮ?
ನನ್ನ ಮದುವೆ ವಿಚಾರದೊಳಗೆ ಬೇರೆ ವರಂದು ಫೋಟೋ ಬಂದಿತ್ತು ಗುರುಜಿ, ಹೇಳ್ದೆ ನೀವು ಡಾಕ್ಟ್ರದ್ದು ಬೇಡ ಅಂತ ಹೇಳಿದ್ರಿ ಗುರುಜಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎರಡನೇ ಸಂಬಂಧ ನೀ ಅನ್ಕೊಂಡ ಹಾಗೆ ಬರುತ್ತೆ, ಗೌರ್ಮೆಂಟ್ ನೌಕರಿ ಸಿಗುತ್ತೆ ಅಂತ ಹೇಳಿದ್ರಿ ಗುರುಜಿ.
ಹ್ಞೂ
ಹಾಗೆ ಆಯಿತು ಗುರುಜಿ. ನನ್ನ ಗಂಡ ಭಾಳ ಒಳ್ಳೆಯವ್ರಿದ್ದಾರೆ ಗುರುಜಿ. ನಾನು ಭಾಳ ಖುಷಿ ಇದ್ದೀನಿ ಗುರುಜಿ.
ಒಳ್ಳೆಯವರಿದ್ದಾರೆ.
ಹಾಂ ಗುರುಜಿ, ಎಲ್ಲ ರಾಯರ ಆಶೀರ್ವಾದದಿಂದ ಎಲ್ಲ ಚಲೋ ಆಯಿತು ಗುರುಜಿ.
ಒಳ್ಳೇದಿರೇನಮ್ಮ?
ನಂದು
ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಎಷ್ಟು
ಮಾಡ್ತೀನಿ ಗುರುಜಿ.
ಬಾರೋ
ಅದ್ಭುತವಾಗಿ ಪವಾಡ ನಡೆಯುತ್ತೆ.
ಹಾಂ ಗುರುಜಿ.
ಖಂಡಿತ ಒಳ್ಳೇದಾಗ್ಲಿ ತಾಯಿ, ಚಿಂತೆ ಮಾಡಬೇಡ.
ಕೊಡು.
ಇವಾಗ ನಿಮ್ಮ ಯಜಮಾನ್ರು ಎಲ್ಲಿ ಹೋಗಿದ್ದಾರೆ?
ಅಮರ್ನಾಥ್ ಯಾತ್ರಾ ಹೊಂಟಿದೆ ಗುರುಜಿ.
ನೋಡಿ, ಅಮರ್ನಾಥಕ್ಕೆ ಅಲ್ಲಿ ಹೋಗಿದ್ದಾರೆ, ಈ
ಅಮರ್ನಾಥ ಯಾತ್ರೆ ಆತ ಹೊಂಟಾನ್ರಿ ನೀವು.
ಹಾಂ ಗುರುಜಿ.
ಕಡೆ ನಾವು ಇಲ್ಲಿ ಬಂದಿದ್ದೀವಿ.
ಹಾಂ ಗುರುಜಿ, ನೀವು ನಮ್ಮ ಮನೆಯೊಳಗೆ ಪಾದ ಹಾಕಿದ್ರಿ ಗುರುಜಿ, ನಮ್ಗೆ ಭಾಳ ಖುಷಿ ಆಗೈತೆ ಗುರುಜಿ.
ಅಯ್ಯೋ ನನ್ನ ತಾಯಿ, ಒಳ್ಳೇದಾಗ್ಲಿ ತಾಯಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.